ಹರೇ ಶ್ರೀನಿವಾಸ. ತೆನೆಕಟ್ಟಿ ದೇವರನ್ನು ಬರಮಾಡಿಕೊಳ್ಳುವ ಹಬ್ಬವಾಗಿ ಉತ್ತರ ಕರ್ನಾಟಕದ ಮನೆ ಮನೆಯಲ್ಲಿ ಆಚರಿಸುವ ಹಬ್ಬವೇ ಭಾರತ ಹುಣ್ಣಿಮೆ ಅಂತ ಹೇಳ್ಬೋದು. ಪ್ರಕೃತಿ ಮಾತೆಯನ್ನು ಸ್ಮರಿಸುತ್ತಾ ವರ್ಷವಿಡೀ ನಮಗೆ ಬೇಕಾಗುವ ಆಹಾರ ಧಾನ್ಯಗಳನ್ನು ಒದಗಿಸುವ ಭೂಮಿ ತಾಯಿಗೆ ನಿನಗಿದೋ ನಮನ ಎನ್ನುವಂತೆ ಭಾರತ ಹುಣ್ಣಿಮೆ ಆಚರಣೆಯಲ್ಲಿ ಬಂದಿರಬಹುದು. ಉತ್ತರ ಕರ್ನಾಟಕದ ಆರಾಧ್ಯ ದೈವ ಎನಿಸಿಕೊಂಡಿರುವಂಥ ಸವದತ್ತಿ ಯಲ್ಲಮ್ಮನನ್ನು ಪೂಜಿಸುವಂಥ ಹಬ್ಬವಿದು. ಅಗಸ್ತ್ಯ ಋಷಿಗಳ ಆಶೀರ್ವಾದದಂತೆ ಪುತ್ರ ಕಾಮೇಷ್ಟಿ ಯಾಗ ಮಾಡಿ ಕಾಶ್ಮೀರದ ಅರಸ ರೇಣುಕರಾಜ ಹಾಗೂ ಭೋಗವತಿ ಯಜ್ಞಕುಂಡದಿಂದ ಪಡೆದ ಮಗುವೇ ಈ ಆದಿಶಕ್ತಿ ಸ್ವರೂಪಳಾದಂಥ ಶ್ರೀ ರೇಣುಕಾದೇವಿ. ಸಿದ್ಧಾಚಲ ಪರ್ವತದಲ್ಲಿ ನೆಲೆಸಿ ಜಮದಗ್ನಿ ಋಷಿಯ ಪತ್ನಿಯಾಗಿ ತನ್ನ ಪಾತಿವೃತ್ಯದಿಂದ ಮಹಾಮಹಿಮಳಾಗಿ ಇಂದಿಗೂ ಕೂಡ ಜನಮಾನಸದ ಆರಾಧ್ಯ ದೈವ ಆಗಿರುವಳು. ಭಾರತ ಹುಣ್ಣಿಮೆ ದಿವಸ ಭಕ್ತಾದಿಗಳು ಗುಡ್ಡಕ್ಕೆ ತೆರಳಿ ಎಣ್ಣೆ ಹೊಂಡದಲ್ಲಿ ಸ್ನಾನ ಮಾಡಿ ಶುಚಿರ್ಭೂತರಾಗಿ ಮಡಿಯಲ್ಲಿ ಅಡುಗೆ ಮಾಡಿ ಅಡುಗೆ ಜೊತೆಗೆ ತಾವು ತಂದಿದ್ದ ದವಸ ಧಾನ್ಯ, ತರಕಾರಿ, ಹಣ್ಣು ಹಂಪಲುಗಳನ್ನು ಹಡಲಿಗೆಯಲ್ಲಿ ಇಟ್ಟು, ಇಲ್ಲಿ ಹಡಲಿಗೆ ಎಂದರೆ ಜೋಗತಿಯರು ಅಥವಾ ಮಾತಂಗಿಯರು ಪೂಜಿಸುವಂಥ ಬಿದಿರಿನ ಬುಟ್ಟಿಗಳು ಅಂತ ಅರ್ಥ. ಅವುಗಳ ಪಕ್ಕದಲ್ಲಿ ಚೌರಿಕೆಗಳನ್ನು ಇಟ್ಟು ಪೂಜಿಸಿ ಆರತಿ ಮಾಡುವರು. ಕೆಲವು ಜನ ಗುಡ್ಡಕ್ಕೆ ಹೋಗಲು ಆಗದವರು ಅಂದರೆ ನಮ್ಮ ಅಕ್ಕನ ಮನೆಯಲ್ಲಿ ಸಹ ಮನೆಯಲ್ಲೇ ಅಡುಗೆ ಮಾಡಿ ಜೋಗಿತಿಯರನ್ನು ಅಥವಾ ಮಾತಂಗಿಯರನ್ನು ಕರೆದು ಹಡಲಿಗೆ ತುಂಬುವರು. ನಾನಾ ವಿಧವಾದ ಖಾದ್ಯಗಳನ್ನು ಮಾಡಿ ತರಕಾರಿಗಳ ಜೊತೆಯಲ್ಲಿ ದವಸ ಧಾನ್ಯಗಳನ್ನು ಇಟ್ಟು ಹಡಲಿಗೆಯಲ್ಲಿ ಭಕ್ತಿ ಭಾವದಿಂದ ತುಂಬಿ ಆ ಹಡಲಿಗೆಯನ್ನು ಅರಿಶಿಣ ಕುಂಕುಮದಿಂದ ಹೂಗಳಿಂದ ಪೂಜಿಸುವರು. ಆಗ ಜೋಗತಿಯರು ಎಲ್ಲಮ್ಮನನ್ನು ಪೂಜಿಸುತ್ತಾ, ಎಲ್ಲಮ್ಮ ನಿನ್ ಪಾದ ಕುದೋ ಉದೋ, ಜಗದಂಬ ನಿನ್ ಪಾದ ಕುದೋ ಉದೋ, ಜೋಗುಳಬಾವಿ ಸತ್ಯವ್ವ ನಿನ್ ಪಾದ ಕುದೋ ಉದೋ, ಜಮದಗ್ನಿ ನಿನ್ ಪಾದ ಕುದೋ ಉದೋ, ಪರಶುರಾಮ ನಿನ್ ಪಾದ ಕುದೋ ಉಧೋ ಎಂದು ಉಘೇ ಹೇಳುತ್ತಾ ಆರತಿ ಮಾಡುವರು. ನಂತರ ಜೋಗತಿಯರು ತಾವು ದನ್ ತಂದಿದ್ದಂಥ ಬೇವಿನ ಸೊಪ್ಪಿನ ಎಲೆಗಳನ್ನು ಉಧೋ ಹೇಳುತ್ತಾ ಮನೆಯವರಿಗೆ ತಲೆಯಿಂದ ಪಾದದವರೆಗೆ ಬೇವನ್ನು ಇಳಿಸುವರು. ಹಾಗಾದರೆ ಬೇವು ಇಳಿಸುವುದರಿಂದ ಆಚರಿಸುವವರ ಇಂಥ ಹಬ್ಬವನ್ನು ಆಚರಿಸುವವರ ಮನೆಯಲ್ಲಿ ಕೆಟ್ಟ ಗಳಿಗೆಗಳು ಯಾವುದೇ ಸಂಭವಿಸದಿರಲಿ, ಇವರ ಬದುಕಲ್ಲಿ ಯಾವತ್ತೂ ಒಳ್ಳೆಯ ಸಂಪ್ರದಾಯ ಸಂಸ್ಕಾರಗಳು ರೂಢಿಸಲಿ ಅಂತರ್ಥ. ಈ ಆಚರಣೆಗಳು ಕೇವಲ ಆಚರಣೆಯಾಗಿದ್ದ ಆಗಿರದೆ ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿತವೆ. ಇದಾದ ನಂತರ ಜೋಗಮ್ಮನಿಗೆ ಊಟ ಉಣಬಡಿಸಿ ಕುಟುಂಬದವರು ಬಂಧು ಬಾಂಧವರೊಡಗೂಡಿ ಊಟವನ್ನು ಮಾಡುವರು. ಇನ್ನು ಹಿಂದಿನ ದಿನಮಾನಗಳಲ್ಲಿ ಆರೋಗ್ಯದ ಸಮಸ್ಯೆ ತುಂಬ ಇತ್ತು. ಪ್ಲೇಗು, ಕಾಲರದಂಥ ಮಹಾಮಾರಿಗಳಿಂದ ಊರಿಗೂರೇ ನಾಶವಾಗ್ತಾ ಇತ್ತು. ಆಗ ಅಲ್ಲಿರುವ ಜನರು ಇದು ದೇವಿಯ ಆಟ ಎಂದು ನಂಬಿ ತಮ್ಮ ಇಷ್ಟ ದೇವಿಗೆ ಹರಿಕೆಯನ್ನು ಕಟ್ಕೊಳ್ತಾ ಇದ್ರು. ಆಗ ದೇವಿ ನಮ್ಮನ್ನು ಕಾಪಾಡೇ ಕಾಪಾಡ್ತಾಳೆ ಅನ್ನುವಂಥ ಭರವಸೆ ಅವ್ರದ್ದು. ಅದೇ ರೀತಿ ತಮ್ಮ ಕುಟುಂಬ ಈ ರೋಗದಿಂದ ಪ್ರಾಣಾಪಾಯದಿಂದ ಪಾರಾದರೆ ಆ ದೇವಿಯನ್ನೇ ಕುಲದೇವಿಯನ್ನಾಗಿರಿಸಿಕೊಂಡು ಪೂಜಿಸಲಿಕ್ಕೆ ಪ್ರಾರಂಭಿಸ್ತಾ ಇದ್ರು. ಕಾರಣ ಇದನ್ನು ಅವರು ಕುಲಧರ್ಮ ಅಂತ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಅದೇ ಇಂದಿಗೂ ಸಹ ಕೆಲವು ಮನೆತನದವರು ಈ ಭಾರತ ಹುಣ್ಣಿಮೆಯನ್ನು ಕುಲಧರ್ಮವಾಗಿ ಆಚರಿಸುವರು. ಅಂದ ದೇವಿಯ ಬ ಫೋಟೋವನ್ನು ಮನೆಯಲ್ಲಿಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡಿ ಯಥಾವತ್ತಾಗಿ ನೈವೇದ್ಯವನ್ನು ತೋರಿಸಿ ಮುತ್ತೈದೆಗೆ ಬಾಗಿಣವನ್ನು ಕೊಡ್ತಾರೆ. ದೇವಿ ಅದರಿಂದ ಸಂತುಷ್ಟಳಾಗ್ತಾಳೆ ಅಂತ ಅವರ ಭಾವನೆ. ಇನ್ನು ಈ ದೇವಿಯ ಹೆಸರಲ್ಲಿ ಭಾರತ ಹುಣ್ಣಿಮೆ ಮುಂದೆ ಅನೇಕ ಜನ ಉಪ್ಪಿಲ್ಲದ ಉಪವಾಸ ಮಾಡುವರು. ಉಪ್ಪಿಲ್ಲದೆ ಅಂದರೆ ಅವರು ಆ ದಿನ ಇಪ್ಪತ್ನಾಲ್ಕು ಗಂಟೆ ಉಪ್ಪನ್ನು ಸೇವಿಸುವುದಿಲ್ಲ. ಇದರಿಂದ ಅನೇಕ ಚರ್ಮ ರೋಗದಿಂದ ಮುಕ್ತರಾದವರು ಉಂಟು. ಅದೇ ರೀತಿ ಎಣ್ಣೆ ಹೊಂಡದ ಸ್ನಾನ ಔಷಧಿ ರೂಪದಲ್ಲಿ ಇದ್ದು ಎಷ್ಟೋ ಚರ್ಮದ ಕಾಯಿಲೆಗಳಿಗೆ ಅದು ರಾಮಬಾಣವೂ ಆಗಿದೆ. ಅಷ್ಟೇ ಅಲ್ಲದೆ ಎಷ್ಟೋ ಜನ ಬೇವಿನ ಸೊಪ್ಪಿನ ಹಾರ, ಬೇವಿನ ಸೊಪ್ಪಿನ ಉಡುಗೆ ಧರಿಸಿ ವೃತಾಚರಣೆ ಮಾಡಿ ಚರ್ಮದ ರೋಗಗಳನ್ನು ನಿವಾರಿಸಿಕೊಂಡಿದ್ದಾರೆ. ಒಟ್ಟಿನಲ್ಲಿ ದೇವಿ ಸಕಲ ಜೀವರನ್ನು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂಬುದೊಂದೇ ನಮ್ಮ ಪ್ರಾರ್ಥನೆ.
ಇನ್ನು ವ್ಯಾಸ ಮಹರ್ಷಿಗಳು ಇಪ್ಪತ್ತೆಂಟನೇ ದ್ವಾಪರಯುಗದಲ್ಲಿ ಪರಾಶರ ಮತ್ತು ಸತ್ಯವತಿಯರ ಮಗನಾಗಿ ಈ ಹುಣ್ಣಿಮೆಯಂದೇ ಅವತರಿಸಿದ್ದು ಕಾರಣ ಈ ಭಾರತ ಹುಣ್ಣಿಮೆಯನ್ನು ವ್ಯಾಸ ಪೌರ್ಣಿಮೆ ಅಂತಲೂ ಕರೀತಾರೆ. ಅದಲ್ಲದೆ ಮಹರ್ಷಿಗಳು ಮಹಾಭಾರತ ಕರ್ತೃಗಳಾಗಿದ್ದರಿಂದ ಇದಕ್ಕೆ ಭಾರತ ಹುಣ್ಣಿಮೆ ಅಂತ ಹೆಸರು ಬಂತು ಅಂತಲೂ ಹೇಳ್ತಾರೆ. ಪುರಾಣದ ಪ್ರಕಾರ ಈ ಹುಣ್ಣಿಮೆಯಂದು ನದಿ ಸ್ನಾನ ಮಾಡಿ ಕೈಲಾದಷ್ಟು ಸತ್ಪಾತ್ರರಿಗೆ ದಾನ ಮಾಡಿದರೆ ಸಾಕ್ಷಾತ್ ವಿಷ್ಣು ಸಂತೃಪ್ತನಾಗಿ ಹರಸುತ್ತಾನೆ ಅಂತ ಹೇಳ್ತಾರೆ. ಹಾಗಾದ್ರೆ ಈ ದಿನ ಏನೇನು ದಾನ ಕೊಟ್ಟರೆ ಒಳ್ಳೆಯದು ಅಂತ ಹಿರಿಯರಲ್ಲಿ ಕೇಳಿದಾಗ ಅವ್ರು ಹೇಳ್ತಾರೆ, ಈ ದಿನ ಎಳ್ಳು, ಬೆಲ್ಲ, ಹಸು, ಕಂಬಳಿ, ತುಪ್ಪ, ಹತ್ತಿ, ಹಣ್ಣು, ಧಾನ್ಯಗಳು ಇನ್ನಿತರ ವಸ್ತುಗಳನ್ನು ದಾನ ಮಾಡಿ ನಾವು ಕೃತಾರ್ಥರಾಗೋಣ, ದೇವಿಯ ಆಶೀರ್ವಾದ ಪಡೆದು ಸುಖ ಸಂತೋಷದಿಂದ ಬಾಳೋಣ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶ್ರೀಕೃಷ್ಣಾರ್ಪಣಮಸ್ತು.